ನೋಡಿ, ನಾವು ಇದನ್ನು ಫುಲ್ಲು ಈ ಮನೆ ಮೇಲೆ ಹ್ಞೂ ನೀರು ಬೇಕು ಮನು.
ತಗ್ಗು ಮಾಡೋನು ಇದನ್ನು, ಪೈಪ್ ಎತ್ತರ ಮಾಡೋನು, ಅದಕ್ಕೆ ನೀರು ಹೋಗ್ತಿಲ್ಲ.
ಹಾಂ ಮನು, ಅಲ್ಲಿಂದ ನೀರೆಲ್ಲ ಆನ್ ಮಾಡೋದು, ನಾವಿಲ್ಲೆಲ್ಲ ಕ್ಲೀನ್ ಮಾಡೋದು. ಫಸ್ಟು ಈ ಪ್ಲೇಸ್ನ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಕೆಳಗಡೆ ಹೋಗ್ತೀವಿ. ನೋಡಿ, ನಾವಿಲ್ಲೆಲ್ಲ ನೀರೆಲ್ಲ ಹಾಕಿ ಚೆನ್ನಾಗೆ ತೊಳ್ಕೊಂಡಿದ್ದೀವಿ. ಸ್ವಲ್ಪ ಬಿಸಿಲೆಲ್ಲ ಚೆನ್ನಾಗೆ ಬಂದು ಒಣಗಿದ ತಕ್ಷಣ ಪೇಂಟ್ನ ಸ್ಟಾರ್ಟ್ ಮಾಡೋದು ಅಂತ ಅಂದ್ಕೊಂಡಿದ್ದೀವಿ ನಾವು. ಇಲ್ಲಿ ಈ ಈ ಪ್ಲೇಸ್ ಮಾತ್ರ ಸ್ವಲ್ಪ, ನಮ್ಮ ಮಮ್ಮಿ ನಿಂತಿರೋ ಪ್ಲೇಸ್ ಮಾತ್ರ ಸ್ವಲ್ಪ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡ್ತಾ ಇದ್ದೀವಿ. ಇವಾಗ ನೀರು ಬಂತು ನೋಡಿ. ಈ ಥರ ಒಂಚೂರು ಧೂಳೇನು ಇರಬಾರ್ದು, ಆ ಥರ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು ನಾವು. ಇಲ್ಲ ಅಂದರೆ ಪೇಂಟು ಹಾಕಿದಾಗ ಅದು ಸರಿಯಾಗಿ ಕುತ್ಕೊಳಲ್ಲ ಅಂತ ನಮ್ಮ ಮಮ್ಮಿ.
ಹ್ಞೂ
ಹಾಂ, ನೀಟಾಗಿ ಹಾಕಿಲ್ಲ ಅಂದರೆ ಸರಿಯಾಗಿ ಕುತ್ಕೊಳಲ್ಲ ಅಂತ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ನಾನು ಇಟ್ಕೊಂಡಮ್ಮ ಪೈಪ. ನೋಡಿ, ನಾವು ಪೇಂಟ್ ಮಾಡಿದ್ವಲ್ಲ, ಇದು ಹಿಂಗೆ ಕ್ಲೀನ್ ಮಾಡುವಾಗ ಮಮ್ಮಿ ಇಲ್ಲಿ ಸ್ವಲ್ಪ ನೋಡಿ, ಇಲ್ಲೆಲ್ಲ ನಾವು ತುಂಬ ಧೂಳಿತ್ತಲ್ಲ, ಹಿಂಗೆ ಅನ್ನುವಾಗೆಲ್ಲ ಹೋಗಿ ಆ ಧೂಳೆಲ್ಲ ಕುತ್ಕೊಂಡ್ಬಿಟ್ಟಿದೆ. ಅದು ಕೂಡ ಕ್ಲೀನ್ ಮಾಡ್ಕೋಬೇಕು.
ನೀರು ಆಫ್ ಮಾಡು. ಹೋಗುತ್ತೆ.
ನೋಡಿ, ನೀರು ಎಷ್ಟು ಕೊಳೆ ಬೀಳ್ತಾ ಐತೆ ನೀರು, ಆ ಬಕೆಟಲ್ಲೆಲ್ಲ ತುಂಬಿದೆ. ಇನ್ನು ಸ್ವಲ್ಪ ಹಂಗೆ ಕೆಳಗಡೆ ಹೋಗ್ತಾ ಇದೆ
ಇದು ಮಾಡ್ಕೊ.
ನೋಡಿ. ಇಲ್ಲೆಲ್ಲ ಕ್ಲೀನ್ ಮಾಡಿದ್ದು ಈಗ ಆಯಿತು. ಕೆಳಗಡೆ ಹೋಗಿ ಕ್ಲೀನ್ ಮಾಡಬೇಕೀಗ ನಾವು.
ಆದ ತಕ್ಷಣ ಹೋಗ್ಬೇಕು ನೋಡಂಗೆ ಮಾಡಿಲ್ಲ.
ಸ್ಟಾಪ್ ಆಯ್ತು ಇಲ್ಲಿ, ಹೋಗಿ ಕೆಳಗಡೆ ಹೋಗಿ ಕ್ಲೀನ್ ಮಾಡ್ಕೊಳ್ಳೋಣ.
ಇನ್ನೊಂದು ಸ್ವಲ್ಪ
ಈ ಪ್ಲೇಸ್ ಫುಲ್ಲು ನೀರು ಹಾಕಿ ಚೆನ್ನಾಗೆ ಕ್ಲೀನ್ ಮಾಡ್ಬೇಕು ನಾವೀಗ.
Water water
ವಾಟರ್ಗೆ ಹರಿಕೃಷ್ಣ ಎಲ್ಲಿದೆಯಾ? ಬೇಗ ಆನ್ ಮಾಡಿ ನೀರು.
ಈ ಕಡೆ.